ಹಸಿರು ಕಡ್ಡಿಯ ಸೀರೆ ತೋಪು ಮುಸುಕು ಮ್ಯಾಲ ಮಾಡಿ, ಹಸಿರು ಕಡ್ಡಿಯ ಸೀರೆ ತೋಪು ಮುಸುಕು ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನ ಮಾಡಿ ಕುಂದ್ರಂಗಾಗೈತ್ರಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು.
ಶ್ರೀ ಸಿದ್ಧಯೋಗ ನೈಸರ್ಗಿಕ ಚಿಕಿತ್ಸಾ ಕೇಂದ್ರ, ಕಲಬುರಗಿ. ನಿಮ್ಮ ದೀರ್ಘಕಾಲದ ಸಮಸ್ಯೆಗೆ ಇಲ್ಲಿದೆ ಶಾಶ್ವತ ಪರಿಹಾರ.
ಎಲ್ರಿಗೂ ನಮಸ್ಕಾರ ರೀ. ನನ್ನ ಹೆಸರ ಶ್ರಾವ್ಯ ನರಗುಂದ, ನಾನು ಧಾರವಾಡದಿಂದ ಬಂದೇನ್ರಿ. ಇವತ್ತ ನಾನು ಹಾಡ್ಬೇಕಂತಿರೋ ಹಾಡ ಜನಪದ ಗೀತೆ. ಹಸಿರು ಕಡ್ಡಿಯ ಸೀರೆ ತೋಪು ಮುಸುಕು ಮ್ಯಾಲ ಮಾಡಿ, ಹಸಿರು ಕಡ್ಡಿಯ ಸೀರೆ ತೋಪು ಮುಸುಕು ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನ ಮಾಡಿ ಕುಂದ್ರಂಗಾಗೈತ್ರಿ, ಬಾಲನ ಭಾವಕ್ಕಾಗಿ ಬಯಸಂಗಾಗೈತ್ರಿ. ಹಸಿರು ಕುಪ್ಪಸದ ಮ್ಯಾಗ ಹಸನಾಗ್ ಹೊಲೆದು ರವಿಕೆ ತೊಟ್ಟು, ಬಿಸಿಲಿಗೆ ತೋಳ ತಿರುಗಿ ನಡೆಯಂಗಾಗೈತ್ರಿ, ಬಾಲನ ಭಾವಕ್ಕಾಗಿ ಬಯಸಂಗಾಗೈತ್ರಿ. ಎಳ್ಳು ಹಚ್ಚಿದ ಸಜ್ಜಿ ರೊಟ್ಟಿ ಎಳೆಯ ಚವಳಿ ಕಾಯಿ ಪಲ್ಯ, ಹೊಳೆಯ ದಂಡೀಲಿ ಕುತುಕೊಂಡು ಉಣ್ಣಂಗಾಗೈತ್ರಿ, ಹೊಳೆಯ ದಂಡೀಲಿ ಕುತುಕೊಂಡು ಉಣ್ಣಂಗಾಗೈತ್ರಿ, ಬಾಲನ ಭಾವಕ್ಕಾಗಿ ಬಯಸಂಗಾಗೈತ್ರಿ. ಹೂಗಾರನ ಮನಿಗೆ ಹೋಗಿ ಹೂವಿನ ದಂಡಿ ಹೆಣೆಸಿಕೊಂಡು, ಹೂಗಾರನ ಮನಿಗೆ ಹೋಗಿ ಹೂವಿನ ದಂಡಿ ಹೆಣೆಸಿಕೊಂಡು, ರಾಯರ ಎಡಗಡೆ ಕುತುಕೊಂಡು ಮುಡಿಯಂಗಾಗೈತ್ರಿ, ಬಾಲನ ಭಾವಕ್ಕಾಗಿ ಬಯಸಂಗಾಗೈತ್ರಿ. ಕಾಲಾಗ ಕಾಲ ಪಿಲ್ಲಿ ಗೆಜ್ಜಿ ಪಟ್ಟಿ ನಡುವಿಗೆ ಕಟ್ಟಿ, ಮುಂದಾಕ ಏಳು ಹೆಚ್ಚಿ ನಡೆಯಂಗಾಗೈತ್ರಿ, ಮುಂದಾಕ ಏಳು ಹೆಚ್ಚಿ ನಡೆಯಂಗಾಗೈತ್ರಿ, ಬಾಲನ ಭಾವಕ್ಕಾಗಿ ಬಯಸಂಗಾಗೈತ್ರಿ. ಬಂಗಾರದ ತೊಟ್ಟಿಲಕ್ಕ ಚಂದದ ಬೆಳ್ಳಿಯ ಹಗ್ಗ ಮಾಡಿ, ಬಂಗಾರದ ತೊಟ್ಟಿಲಕ್ಕ ಚಂದದ ಬೆಳ್ಳಿಯ ಹಗ್ಗ ಮಾಡಿ, ಪಂಚಲೋಹದ ಕೊಂಡಿಗೆ ತೊಟ್ಟಿಲ ತೂಗಂಗಾಗೈತ್ರಿ, ಬಾಲನ ಭಾವಕ್ಕಾಗಿ ಬಯಸಂಗಾಗೈತ್ರಿ. ತಿಂಗಳೆರಡು ತುಂಬಿ ಹೋತ ಕಂದ ಮಡಿಲಲ್ಲಿ ಮೂಡಿ ಬಂತ, ತಿಂಗಳೆರಡು ತುಂಬಿ ಹೋತ ಕಂದ ಮಡಿಲಲ್ಲಿ ಮೂಡಿ ಬಂತ, ಮಿಡಿಯ ಮಾವಿನ ಕಾಯಿಯ ಜೀವ ಬಯಸೈತ್ರಿ, ಬಾಲನ ಭಾವಕ್ಕಾಗಿ ಬಯಸಂಗಾಗೈತ್ರಿ. ಚಂದದ ಜೋಗುಳ ಹಾಡಂಗಾಗೈತ್ರಿ, ಜೋ ಜೋ ಲಾಲಿ ಎಂದು ಹಾಡಂಗಾಗೈತ್ರಿ. ಹಸಿರು ಕಡ್ಡಿಯ ಸೀರೆ ತೋಪು ಮುಸುಕು ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನ ಮಾಡಿ ಕುಂದ್ರಂಗಾಗೈತ್ರಿ, ಬಾಲನ ಭಾವಕ್ಕಾಗಿ ಬಯಸಂಗಾಗೈತ್ರಿ. Thank you.